ಸಂಕ್ಷಿಪ್ತ ಶ್ರೀ ರುದ್ರ ಸಂಹಿತೆ ಪಾರ್ವತಿ ಖಂಡ ಮೇನಾದೇವಿಯ ವಿಲಾಪ ಶ್ರೀ ವಿಷ್ಣುವು ಆಕೆಯನ್ನು ಸಮಜಾಯಿಸುವುದು ಶಿವನ ಜೊತೆ ಶಿವೆಯ ವಿವಾಹಕ್ಕಾಗಿ ಸಮ್ಮತಿ ಬ್ರಹ್ಮದೇವರು ಹೇಳಿದರು ನಾರದನಿ ಹಿಮಾಚಲ ಪ್ರಿಯೆ ಮೇನೆಯು ಎಚ್ಚರಗೊಂಡಾಗ ಆಕೆಯು ಅತ್ಯಂತ ಕ್ಷುಬ್ಧಳಾಗಿ ವಿಲಾಪಿಸುತ್ತಾ ತಿರಸ್ಕರಿಸತೊಡಗಿದಳು ಮೊದಲಿಗೆ ಅವಳು ತನ್ನ ಮಗಳನ್ನು ನಿಂದಿಸಿದಳು ಬಳಿಕ ನಿನ್ನಲ್ಲಿ ಮತ್ತು ಪುತ್ರಿಯಲ್ಲಿ ದುರ್ವಚನಗಳನ್ನಾಡಿದಳು ಮೇನಾದೇವಿಯು ಹೇಳಿದಳು ಮುನಿಯೇ ಮೊದಲಿಗೆ ನೀನು ಶಿವೆಯು ಶಿವನನ್ನು ವರಿಸುವಳು ಎಂದು ಹೇಳಿದ್ದೆ ಬಳಿಕ ನನ್ನ ಪತಿ ಹಿಮವಂತನ ಕರ್ತವ್ಯವೆಂದು ತಿಳಿಸಿ ಆಕೆಯನ್ನು ಆರಾಧನಾ ಪೂಜೆಯಲ್ಲಿ ತೊಡಗಿಸಿದೆ ಆದರೆ ಇದರ ನಿಜವಾದ ಫಲವು ಏನಾಯಿತು ವಿಪರೀತ ಮತ್ತು ಅನರ್ಥಕಾರಿಯಾಯಿತು ದುರ್ಬುದ್ಧಿ ದೇವರ್ಷಿಯೇ ನೀನು ಅಧಮನಾರಿಯಾದ ನನ್ನನ್ನು ಎಲ್ಲ ರೀತಿಯಿಂದ ಮೋಸಗೊಳಿಸಿದೆ ಮತ್ತೆ ಮುನಿಗಳಿಗೂ ದುಷ್ಕರವಾದ ತಪಸ್ಸನ್ನು ನನ್ನ ಮಗಳು ಮಾಡಿದಳು ಆಕೆಯ ಈ ತಪಸ್ಸಿನಿಂದ ನೋಡುವವರಿಗೂ ದುಃಖದಲ್ಲಿ ತಳ್ಳುವಂತಹ ಫಲ ದೊರಕಿತು ಅಯ್ಯೋ ನಾನೇನು ಮಾಡಲಿ ಎಲ್ಲಿಗೆ ಹೋಗಲಿ ಯಾರು ನನ್ನ ದುಃಖವನ್ನು ದೂರ ಮಾಡುವರು ನನ್ನ ಕುಲವು ನಾಶವಾಯಿತು ನನ್ನ ಜೀವನವೂ ನಾಶವಾಗಿ ಹೋಯಿತು ಎಲ್ಲಿಗೆ ಹೋದರು ಆ ದಿವ್ಯ ಋಷಿಗಳು ಸಿಕ್ಕಿದರೆ ನಾನು ಅವರ ಗಡ್ಡ ಮೀಸೆಗಳನ್ನು ಬೋಳಿಸಿ ಬಿಡುವೆನು ತಪಸ್ವಿನಿಯಾದ ವಸಿಷ್ಠನ ಪತ್ನಿಯು ಬಹಳ ದೂರ್ಥಳಾಗಿದ್ದಾಳೆ ಅವಳು ಸ್ವತಃ ಈ ವಿವಾಹಕ್ಕಾಗಿ ಮುಂದಾಳಾಗಿ ಬಂದಿದ್ದಳು ಯಾರ ಯಾರ ಅಪರಾಧದಿಂದ ಈಗ ನನ್ನದೆಲ್ಲವೂ ಲೂಟಿಯಾಯ್ತೋ ತಿಳಿಯದು ಹೀಗೆ ಹೇಳಿ ಮೇನಾಳು ತನ್ನ ಮಗಳು ಶಿವೆಯ ಕಡೆಗೆ ನೋಡಿ ಆಕೆಗೆ ಕಟು ವಚನಗಳನ್ನು ನುಡಿಯತೊಡಗಿದಳು ಎಲೈ ದುಷ್ಟಮಗಳೇ ನೀನು ಇದೆಂಥ ಕಾರ್ಯ ಮಾಡಿದೆ ಅದು ನನಗಾಗಿ ದುಃಖದಾಯಕವಾಗಿ ಸಿದ್ಧವಾಯಿದ್ದಲ್ಲ ದುಷ್ಟಳಾದ ನೀನು ಸ್ವತಃ ಚಿನ್ನವನ್ನು ಮಾರಿ ಗಾಜನ್ನು ಕೊಂಡುಕೊಂಡೆ ಚಂದನವನ್ನು ಬಿಟ್ಟು ಶರೀರಕ್ಕೆ ಕೆಸರನ್ನು ಮೆತ್ತಿಕೊಂಡೆ ಅಯ್ಯೋ ರಾಮರಾಮ ಹಂಸವನ್ನು ಓಡಿಸಿ ಪಂಜರದಲ್ಲಿ ಕಾಗೆಯನ್ನು ಸಾಕಿದೆ ಗಂಗಾ ಜಲವನ್ನು ತೊರೆದು ಹೊಂಡದ ನೀರು ಕುಡಿದೆ ಪ್ರಕಾಶವನ್ನು ಬಯಸಿ ಸೂರ್ಯನನ್ನು ಬಿಟ್ಟು ಹುಳವನ್ನು ಹಿಡಿದೆ ಅಕ್ಕಿಯನ್ನು ಬಿಟ್ಟು ಹೊಟ್ಟನ್ನು ತಿಂದೆ ತುಪ್ಪವನ್ನು ಎಸೆದು ಮೇಣದ ಎಣ್ಣೆಯನ್ನು ತಿಂದು ಬಿಟ್ಟೆ ಸಿಂಹನ ಆಶ್ರಯವನ್ನು ಬಿಟ್ಟು ನರಿಯನ್ನು ಸೇವಿಸಿದೆ ಬ್ರಹ್ಮವಿದ್ಯೆಯನ್ನು ಬಿಟ್ಟು ಕುತ್ಸಿತ ಕಥೆಯನ್ನು ಕೇಳಿದೆ ಮಗಳೇ ನೀನು ಮನೆಯಲ್ಲಿಟ್ಟ ಯಶದ ಮಂಗಲಮಯ ವಿಭೂತಿಯನ್ನು ಎಸೆದು ಚಿತೆಯ ಆ ಮಂಗಲ ಬೂದಿಯನ್ನು ತನ್ನ ಸೆರಗಿನಲ್ಲಿ ಕಟ್ಟಿಕೊಂಡೆ ಏಕೆಂದರೆ ಸಮಸ್ತ ಶ್ರೇಷ್ಠ ದೇವತೆಗಳನ್ನು ಮತ್ತು ವಿಷ್ಣುವೇ ಆದಿ ಪರಮೇಶ್ವರರನ್ನು ಬಿಟ್ಟು ತನ್ನ ಬುದ್ಧಿಯು ಕೆಟ್ಟ ಕಾರಣ ಶಿವನನ್ನು ಪಡೆಯಲಿಕ್ಕಾಗಿ ಇಂಥ ತಪಸ್ಸನ್ನು ಮಾಡಿದೆಯಲ್ಲ ನಿನಗೆ ನಿನ್ನ ಬುದ್ಧಿಗೆ ನಿನ್ನ ರೂಪಕ್ಕೆ ನಿನ್ನ ಚರಿತ್ರೆಗೆ ಪದೇ ಪದೇ ಧಿಕ್ಕಾರವಿರಲಿ ನಿನಗೆ ತಪಸ್ಸಿನ ಉಪದೇಶವನ್ನು ಕೊಟ್ಟ ನಾರದನಿಗೆ ಹಾಗೂ ನಿನಗೆ ಸಹಾಯ ಮಾಡಿದ ಇಬ್ಬರು ಸಖಿಯರಿಗೂ ಧಿಕ್ಕಾರವಿರಲಿ ಮಗಳೇ ನಿನ್ನನ್ನು ಹೆತ್ತ ತಂದೆ ತಾಯಿಗಳಾದ ನಮಗೂ ಧಿಕ್ಕಾರ ನಾರದನೇ ನಿನ್ನ ಬುದ್ಧಿಗೂ ಧಿಕ್ಕಾರ ಸದ್ಬುದ್ಧಿಯನ್ನು ಕೊಡುವ ಆ ಸಪ್ತರ್ಷಿಗಳಿಗೂ ಧಿಕ್ಕಾರ ನಿನ್ನ ಕುಲಕ್ಕೆ ಧಿಕ್ಕಾರ ನಿನ್ನ ದಕ್ಷತೆಗೂ ಕ್ರಿಯೆಗೂ ಧಿಕ್ಕಾರ ಹಾಗೂ ನೀನು ಮಾಡಿದುದೆಲ್ಲಕ್ಕೂ ಧಿಕ್ಕಾರವಿರಲಿ ನೀನಾದರೂ ನನ್ನ ಮನೆಯನ್ನೇ ಹಾಳುಗೆಡಹಿದೆ ಇದಾದರೂ ನನ್ನ ಮರಣವೇ ಆಗಿದೆ ಈ ಪರ್ವತಗಳ ರಾಜನು ಇಂದು ನನ್ನ ಬಳಿಗೆ ಬರದಿರಲಿ ಈ ಸಪ್ತರ್ಷಿಗಳು ನನಗೆ ಮುಖ ತೋರದಿರಲಿ ಇವರೆಲ್ಲರೂ ಸೇರಿ ಏನು ಸಾಧಿಸಿದರು ನನ್ನ ಕುಲವನ್ನು ನಾಶಪಡಿಸಿದರು ಅಯ್ಯೋ ನಾನು ಬಂಜೆಯಾದರೂ ಏಕಾಗಲಿಲ್ಲ ನನ್ನ ಗರ್ಭವು ಏಕೆ ಬಿದ್ದು ಹೋಗಲಿಲ್ಲ ನಾನು ಅಥವಾ ನನ್ನ ಮಗಳು ಏಕೆ ಸತ್ತು ಹೋಗಲಿಲ್ಲ ಅಥವಾ ರಾಕ್ಷಸಾದಿಗಳು ಇವಳನ್ನು ಆಕಾಶಕ್ಕೆ ಕೊಂಡು ಹೋಗಿ ಏಕೆ ತಿಂದು ಹಾಕಲಿಲ್ಲ ಪಾರ್ವತಿ ಇಂದು ನಾನು ನಿನ್ನ ತಲೆಯನ್ನು ಕಡಿದು ಹಾಕುವೆನು ಆದರೆ ಈ ಶರೀರದ ತುಂಡುಗಳಿಂದ ಏನು ಮಾಡಲಿ ಅಯ್ಯೋ ನಿನ್ನನ್ನು ಬಿಟ್ಟು ಎಲ್ಲಿಗೆ ಹೊರಟು ಹೋಗಲಿ ನನ್ನ ಜೀವನವೇ ನಾಶವಾಗಿ ಹೋಯಿತು ಬ್ರಹ್ಮದೇವರು ಹೇಳುತ್ತಾರೆ ನಾರದನೇ ಹೀಗೆ ಹೇಳಿ ಮೇನಾಳು ಮೂರ್ಛಿತಳಾಗಿ ನೆಲಕ್ಕೆ ಬಿದ್ದು ಬಿಟ್ಟಳು ಶೋಕ ರೋಷ ಮುಂತಾದುವುಗಳಿಂದ ವ್ಯಾಕುಲಳಾದ್ದರಿಂದ ಅವಳು ಪತಿಯ ಸಮೀಪಕ್ಕೆ ಹೋಗಲಿಲ್ಲ ದೇವರ್ಷಿಯೇ ಆಗ ಎಲ್ಲ ದೇವತೆಗಳು ಕ್ರಮವಾಗಿ ಅವಳ ಬಳಿಗೆ ಹೋದರು ಮೊಟ್ಟ ಮೊದಲಿಗೆ ನಾನು ತಲುಪಿದೆ ಮುನಿಶ್ರೇಷ್ಠನೇ ನನ್ನನ್ನು ನೋಡಿ ನೀನು ಮೀನಾಳಲಿ ಇಂತೆಂದೆ ನಾರದರು ಹೇಳಿದರು ಪತಿವ್ರತಿಗೆ ವಾಸ್ತವವಾಗಿ ಭಗವಾನ್ ಶಿವನ ರೂಪವು ಬಹಳ ಸುಂದರವಾಗಿದೆ ನಿನಗೆ ತಿಳಿಯದು ಅವನು ಲೀಲೆಗಾಗಿ ಇಂಥ ರೂಪವನ್ನು ಧರಿಸಿರುವನು ಇದು ಅವನ ಯಥಾರ್ಥ ರೂಪವಲ್ಲ ಅದಕ್ಕಾಗಿ ನೀನು ಸಿಟ್ಟನ್ನು ಬಿಟ್ಟು ಸ್ವಸ್ಥಳಾಗು ಹಠವನ್ನು ಬಿಟ್ಟು ವಿವಾಹದ ಕಾರ್ಯವನ್ನು ಮಾಡು ಮತ್ತು ಶಿವೆಯ ಕೈಯನ್ನು ಶಿವನ ಕೈಗೆ ಒಪ್ಪಿಸು ನಿನ್ನ ಈ ಮಾತನ್ನು ಕೇಳಿ ಮೇನಾ ನಿನ್ನಲ್ಲಿ ಹೇಳಿದಳು ಏಳು ಇಲ್ಲಿಂದ ದೂರ ಹೊರಟು ಹೋಗು ನೀನು ದುಷ್ಟರ ಹಾಗೂ ಅಧಮರ ಶಿರೋಮಣಿಯಾಗಿರುವೆ ಮೇನಾಳು ಹೀಗೆ ಹೇಳಿದಾಗ ನನ್ನ ಜೊತೆಗೆ ಇಂದ್ರಾದಿ ದೇವತೆಗಳೆಲ್ಲರೂ ಹಾಗೂ ದಿಕ್ಪಾಲಕರು ಕ್ರಮವಾಗಿ ಬಂದು ಎಂತೆಂದರು ಪಿತೃಗಳ ಕನ್ಯೆಯಾದ ಮೇನಾದೇವಿಯೇ ನೀನು ನಮ್ಮ ಮಾತನ್ನು ಪ್ರಸನ್ನತೆಯಿಂದ ಕೇಳು ಈ ಶಿವನು ನಿಶ್ಚಯವಾಗಿಯೂ ಎಲ್ಲರಿಗಿಂತ ಉತ್ಕೃಷ್ಟ ದೇವತೆಯಾಗಿರುವನು ಮತ್ತು ಎಲ್ಲರಿಗಿಂತ ಉತ್ತಮ ಸುಖವನ್ನು ಕೊಡುವವನು ನಿನ್ನ ಪುತ್ರಿಯ ಅತ್ಯಂತ ದುಸ್ಸಹ ತಪಸ್ಸನ್ನು ನೋಡಿ ಈ ಭಕ್ತ ವತ್ಸಲ ಪ್ರಭುವು ಕೃಪಾಪೂರ್ವಕ ಆಕೆಗೆ ದರ್ಶನವಿತ್ತು ಶ್ರೇಷ್ಠ ವರವನ್ನೂ ಕರುಣಿಸಿದ್ದನು ಇದನ್ನು ಕೇಳಿ ಮೀನಾಳು ದೇವತೆಗಳಲ್ಲಿ ಪದೇ ಪದೇ ವಿಲಾಪ ಮಾಡುತ್ತಾ ಹೇಳುತ್ತಾಳೆ ಶಿವನ ರೂಪವು ಭಾರಿ ಭಯಂಕರವಾಗಿದೆ ನಾನು ಅವನಿಗೆ ನನ್ನ ಮಗಳನ್ನು ಕೊಡಲಾರೆ ದೇವತೆಗಳಾದ ನೀವೆಲ್ಲರೂ ಸೇರಿ ವಂಚನೆಯಿಂದ ಏಕೆ ನನ್ನ ಕನ್ಯೆಯ ವ್ಯರ್ಥಗೊಳಿಸಲು ಹೊರಟಿರುವಿರಿ ಮುನೀಶ್ವರನೇ ಆಕೆಯು ಹೀಗೆ ಹೇಳಿದಾಗ ವಸಿಷ್ಠಾದಿ ಸಪ್ತರ್ಷಿಗಳು ಅಲ್ಲಿಗೆ ಬಂದು ಹೀಗೆ ನುಡಿದರು ಪಿತೃಗಳ ಕನ್ಯೆ ಹಾಗೂ ಗಿರಿರಾಜ ರಾಣಿಯಾದ ಮೀನಾದೇವಿಯೇ ನಾವುಗಳು ನಿನ್ನ ಕಾರ್ಯವನ್ನು ಸಿದ್ಧಗೊಳಿಸಲು ಬಂದಿರುವೆವು ಸರ್ವಥಾ ಉಚಿತ ಹಾಗೂ ಉಪಯೋಗಿಯಾದ ಕಾರ್ಯವನ್ನು ನಿನ್ನ ಹೊಟದಿಂದ ನಾವು ಹೇಗೆ ವಿಪರೀತವೆಂದು ತಿಳಿಯುವುದು ಭಗವಾನ್ ಶಂಕರನ ದರ್ಶನವು ಎಲ್ಲಕ್ಕಿಂತ ದೊಡ್ಡ ಲಾಭವಾಗಿದೆ ಅವನು ದಾನ ಪಾತ್ರನಾಗಿ ಸ್ವತಃ ನಿಮ್ಮ ಮನೆಗೆ ಆಗಮಿಸಿರುವನು ಅವರು ಹೀಗೆ ಹೇಳಿದಾಗಲೂ ಜ್ಞಾನ ದುರ್ಬಲ ಮೇನಾಳು ಅವರ ಮಾತನ್ನು ಸುಳ್ಳೆಂದು ಹೇಳಿ ಸಿಟ್ಟುಗೊಂಡು ಅವರಲ್ಲಿ ಹೇಳಿದಳು ನಾನು ಶಸ್ತ್ರಾದಿಗಳಿಂದ ನನ್ನ ಮಗಳನ್ನು ತುಂಡು ತುಂಡು ಮಾಡಿಬಿಡುವೆನು ಆದರೂ ಆ ಶಂಕರನ ಕೈಗೆ ಕೊಡಲಾರೆ ನೀವೆಲ್ಲರೂ ದೂರ ತೊಲಗಿಬಿಡಿ ಯಾರೂ ನನ್ನ ಬಳಿ ಬರಬೇಕಾದ್ದಿಲ್ಲ ಹೀಗೆ ಹೇಳಿ ಅತ್ಯಂತ ವಿಫಲಳಾಗಿ ವಿಲಾಪಿಸುತ್ತಾ ಮೇನಾ ಸುಮ್ಮನಾದಳು ಮುನಿಯೇ ಅಲ್ಲಿ ಆಕೆಯ ಈ ವರ್ತನೆಯಿಂದ ಹಾಹಾಕಾರವಿದ್ದಿತು ಆಗ ಹಿಮಾಲಯನು ಅತ್ಯಂತ ವ್ಯಾಕುಲನಾಗಿ ಅಲ್ಲಿಗೆ ಬಂದನು ಮತ್ತು ಮೇನಾಳನ್ನು ಸಮಾಧಾನಗೊಳಿಸಲು ಪ್ರೇಮಪೂರ್ವಕ ತತ್ವವನ್ನು ತಿಳಿಸುತ್ತಾ ಇಂತೆಂದನು ಹಿಮಾಲಯನು ಹೇಳಿದನು ಪ್ರಿಯಮೇನಿಯೇ ನನ್ನ ಮಾತನ್ನು ಕೇಳು ನೀನು ಇಷ್ಟು ವ್ಯಾಕುಲವೇಕೆ ಆಗಿರುವೆ ನೋಡು ಎಂತೆಂಥ ಮಹಾತ್ಮರು ನಿನ್ನ ಮನೆಗೆ ಬಂದಿರುವರು ನೀನು ಅವರನ್ನು ಏಕೆ ನಿಂದಿಸುತ್ತಿರುವೆ ಭಗವಾನ್ ಶಂಕರನನ್ನು ನೀನೂ ತಿಳಿದಿರುವೆ ಆದರೆ ನಾನಾ ರೂಪವುಳ್ಳ ಶಂಭುವಿನ ವಿಕಟರೂಪವನ್ನು ನೋಡಿ ಗಾಭರಿಗೊಂಡಿರುವೆ ನಾನು ಶಂಕರನನ್ನು ಚೆನ್ನಾಗಿ ತಿಳಿದಿರುವೆನು ಅವನೇ ಎಲ್ಲರ ಪ್ರತಿಪಾಲಕನಾಗಿರುವನು ಪೂಜ್ಯರಿಗೂ ಪೂಜನೀಯನಾಗಿದ್ದಾನೆ ಅನುಗ್ರಹ ಹಾಗೂ ನಿಗ್ರಹ ಮಾಡುವವನಾಗಿದ್ದಾನೆ ಪುಣ್ಯಾತ್ಮಳಾದ ಪ್ರಾಣಪ್ರಿಯೆ ಹಠ ಮಾಡಬೇಡ ಮಾನಸಿಕ ದುಃಖವನ್ನು ಬಿಡು ಸುವ್ರತೆ ಬೇಗ ಏಳು ಮತ್ತು ಎಲ್ಲ ಕಾರ್ಯವನ್ನು ಮಾಡು ಮೊದಲ ಸಲ ವಿಕಟ ರೂಪಧಾರಿ ಶಂಭುವು ನಮ್ಮ ಬಾಗಿಲಿಗೆ ಬಂದು ಮಾಡಿದ ನಾನಾ ಪ್ರಕಾರದ ಲೀಲೆಗಳನ್ನು ಇಂದು ನಿನಗೆ ನೆನಪಿಸುತ್ತಿದ್ದೇನೆ ಅವನ ಆ ಪರಮ ಮಹಾತ್ಮ್ಯವನ್ನು ನೋಡಿ ತಿಳಿದು ಆಗ ನಾನು ಮತ್ತು ನೀನು ಅವನಿಗೆ ಕನ್ನೆಯನ್ನು ಕೊಡಲು ಒಪ್ಪಿಕೊಂಡಿದ್ದೆವಲ್ಲ ಪ್ರಿಯೆ ನಮ್ಮ ಆ ಮಾತನ್ನು ಪ್ರಮಾಣವೆಂದು ತಿಳಿದು ಸಾರ್ಥಕ ಮಾಡು ಈ ಮಾತನ್ನು ಕೇಳಿ ಶಿವಯ್ಯ ತಾಯಿ ಮೇನಾಳು ಹಿಮಾಲಯನಲ್ಲಿ ಹೇಳಿದಳು ಸ್ವಾಮಿ ನನ್ನ ಮಾತನ್ನು ಕೇಳಿ ನೀವು ಹಾಗೆಯೇ ಮಾಡಬೇಕು ನೀವು ನಮ್ಮ ಪುತ್ರಿ ಪಾರ್ವತಿಯ ಕತ್ತಿಗೆ ಹಗ್ಗವನ್ನು ಬಿಗಿದು ಅವಳನ್ನು ಕಡಿದಾದ ಪರ್ವತದಿಂದ ಕೆಳಗೆ ತಳ್ಳಿಬಿಡಿರಿ ಆದರೆ ನಾನು ಇವಳನ್ನು ಹರನ ಕೈಗೆ ಕೊಡಲಾರೆನು ಅಥವಾ ನಾಥ ತಮ್ಮ ಈ ಮಗಳನ್ನು ಕೊಂಡು ಹೋಗಿ ನಿರ್ದಯತೆಯಿಂದ ಸಮುದ್ರದಲ್ಲಿ ಮುಳುಗಿಸಿ ಬಿಡಿರಿ ಗಿರಿರಾಜ ಹೀಗೆ ಮಾಡಿ ನೀವು ಪೂರ್ಣ ಸುಖಿಗಳಾಗಿರಿ ಸ್ವಾಮಿ ವಿಕಟರೂಪಧಾರಿ ರುದ್ರನಿಗೆ ನಿಮ್ಮ ಪುತ್ರಿಯನ್ನು ಕೊಟ್ಟರೆ ನಾನು ಖಂಡಿತವಾಗಿ ಶರೀರವನ್ನು ತ್ಯಜಿಸುವೆನು ಮೇನಾಳು ಹಠದಿಂದ ಇಂಥ ಮಾತನಾಡಿದಾಗ ಪಾರ್ವತಿಯು ಸ್ವತಃ ಬಂದು ರಮಣೀಯವಾದ ಈ ಮಾತನ್ನು ಹೇಳಿದಳು ಅಮ್ಮ ನಿನ್ನ ಬುದ್ಧಿಯು ತುಂಬಾ ಶುಭಕಾರಕವಾಗಿದೆ ಈಗ ಅದು ವಿಪರೀತ ಏಕೆ ಆಯಿತು ಧರ್ಮಾವಲಂಬಿಯಾಗಿದ್ದರೂ ನೀನು ಧರ್ಮವನ್ನು ಏಕೆ ಬಿಡುತ್ತಿರುವೆ ಈ ರುದ್ರದೇವರು ಎಲ್ಲರ ಉತ್ಪತ್ತಿಗೆ ಕಾರಣಭೂತನಾದ ಸಾಕ್ಷಾತ್ ಈಶ್ವರರಾಗಿರುವರು ಇವರಿಗಿಂತ ಮಿಗಿಲಾದವರು ಬೇರೆ ಯಾರೂ ಇಲ್ಲ ಭಗವಾನ್ ಶಂಭುವು ಸುಂದರ ರೂಪವುಳ್ಳವನು ಮತ್ತು ಸುಖದನಾಗಿದ್ದಾನೆಂದು ಸಮಸ್ತ ಶ್ರುತಿಗಳಲ್ಲಿ ವರ್ಣನೆಯಿದೆ ಕಲ್ಯಾಣಕಾರಿ ಮಹೇಶ್ವರನು ಸಮಸ್ತ ದೇವತೆಗಳ ಸ್ವಾಮಿ ಹಾಗೂ ಸ್ವಯಂ ಪ್ರಕಾಶನಾಗಿರುವನು ಇವನಿಗೆ ನಾಮಗಳು ಮತ್ತು ರೂಪಗಳು ಅನೇಕವಾಗಿವೆ ತಾಯಿ ಶ್ರೀ ವಿಷ್ಣು ಮತ್ತು ಬ್ರಹ್ಮಾದಿಗಳು ಇವನ ಸೇವೆ ಮಾಡುವರು ಇವನು ಎಲ್ಲರ ಅಭಿಷ್ಠಾನನಾಗಿದ್ದು ಕರ್ತ ಹರ್ತ ಮತ್ತು ಸ್ವಾಮಿಯಾಗಿರುವನು ವಿಕಾರಗಳು ಇವನನ್ನು ಸ್ಪರ್ಶಿಸಲಾರವು ಇವನು ಮೂರು ದೇವತೆಗಳಿಗೂ ಸ್ವಾಮಿಯೂ ಅವಿನಾಶಿಯೂ ಸನಾತನನೂ ಆಗಿರುವನು ಇವನಿಗಾಗಿ ಎಲ್ಲ ದೇವತೆಗಳು ಕಿಂಕರರಾಗಿ ನಿನ್ನ ದ್ವಾರಕ್ಕೆ ಆಗಮಿಸಿರುವರು ಹಾಗೂ ಉತ್ಸವವನ್ನು ಆಚರಿಸುತ್ತಿರುವರು ಇದಕ್ಕಿಂತ ಮಿಗಿಲಾದ ಸುಖದ ಮಾತು ಇನ್ನೇನು ಇರಬಲ್ಲದು ಆದ್ದರಿಂದ ಪ್ರಯತ್ನಪೂರ್ವಕ ಏಳು ಮತ್ತು ಜೀವನವನ್ನು ಸಫಲಗೊಳಿಸು ನನ್ನನ್ನು ಶಿವನಿಗೆ ಒಪ್ಪಿಸಿಬಿಡು ಹಾಗೂ ತಮ್ಮ ಗೃಹಸ್ಥಾಶ್ರಮವನ್ನು ಸಾರ್ಥಕ ಮಾಡಿಕೊಳ್ಳಿ ಅಮ್ಮ ನನ್ನನ್ನು ಪರಮೇಶ್ವರ ಶಂಕರನ ಸೇವೆಯಲ್ಲಿ ಅರ್ಪಿಸಿಬಿಡು ನಾನು ಸ್ವತಃ ಈ ಮಾತನ್ನು ಹೇಳುತ್ತಿದ್ದೇನೆ ನನ್ನ ಇದೊಂದು ವಿನಂತಿಯನ್ನು ಒಪ್ಪಿಕೋ ನೀನು ಶಿವನಿಗೆ ನನ್ನನ್ನು ಕೊಡದಿದ್ದರೆ ನಾನು ಬೇರೆ ಯಾರನ್ನೂ ವರಿಸಲಾರೆನು ಏಕೆಂದರೆ ಸಿಂಹನ ಪಾಲನ್ನು ಬೇರೆಯವರನ್ನು ಮೋಸಗೊಳಿಸುವ ನರಿಯು ಹೇಗೆ ತಾನೇ ಪಡೆಯಬಲ್ಲದು ತಾಯೇ ನಾನು ಮನ ವಚನ ಕ್ರಿಯೆಗಳಿಂದ ಸಾಕ್ಷಾತ್ ಹರನನ್ನೇ ವರಿಸಿರುವೆನು ಇನ್ನು ನಿನಗೆ ಇಚ್ಛೆ ಇದ್ದಂತೆ ಮಾಡು ಬ್ರಹ್ಮದೇವರು ಹೇಳುತ್ತಾರೆ ನಾರದನೆ ಪಾರ್ವತಿಯ ಈ ಮಾತನ್ನು ಕೇಳಿ ಶೈಲೇಶ್ವರ ಪ್ರಿಯೆ ಮೇನಾಳು ಬಹಳ ಉತ್ತೇಜಿತಳಾದಳು ಮತ್ತು ಪಾರ್ವತಿಯನ್ನು ಗದರಿಸುತ್ತ ದುರ್ವಚನಗಳನ್ನಾಡಿ ಅಳುತ್ತ ವಿಲಾಪಿಸತೊಡಗಿದಳು ಅನಂತರ ಸ್ವತಃ ನಾನು ಮತ್ತು ಸನಕಾದಿ ಸಿದ್ಧರೂ ಕೂಡ ಮೇನೆಯನ್ನು ಬಹಳ ಸಮಜಾಯಿಸಿದೆವು ಆದರೆ ಅವಳು ಯಾರ ಮಾತನ್ನೂ ಕೇಳದೆ ಎಲ್ಲರನ್ನೂ ಗದರಿಸುತ್ತಲೇ ಇದ್ದಳು ಇಷ್ಟರಲ್ಲಿ ಆಕೆಯ ಸುದೃಢವಾದ ಮಹಾಹಟದ ಮಾತನ್ನು ಕೇಳಿ ಶಿವಪ್ರಿಯ ಭಗವಾನ್ ವಿಷ್ಣುವು ಶೀಘ್ರವಾಗಿ ಅಲ್ಲಿಗೆ ಬಂದು ಇಂತೆಂದನು ಶ್ರೀ ವಿಷ್ಣುವು ಹೇಳಿದನು ದೇವಿ ನೀನು ಪಿತೃಗಳ ಮಾನಸು ಪುತ್ರಿಯಾಗಿದ್ದು ಅವರಿಗೆ ಬಹಳ ಪ್ರಿಯವಾಗಿರುವೆ ಜೊತೆಗೆ ಗಿರಿರಾಜ ಹಿಮಾಲಯದ ಗುಣವತಿ ಪತ್ನಿಯಾಗಿರುವೆ ಹೀಗೆ ನಿನ್ನ ಸಂಬಂಧವು ಸಾಕ್ಷಾತ್ ಬ್ರಹ್ಮದೇವರ ಉತ್ತಮ ಕುಲದೊಂದಿಗಿದೆ ಜಗತ್ತಿನಲ್ಲಿ ನಿನ್ನ ಸಹಾಯಕರೂ ಕೂಡ ಹೀಗೆಯೇ ಇದ್ದಾರೆ ನೀನು ಧನ್ಯನಾಗಿರುವೆ ನಾನು ನಿನಗೆ ಏನು ಹೇಳಲಿ ನೀನಾದರೂ ಧರ್ಮದ ಆಧಾರಭೂತಳಾಗಿರುವೆ ಹಾಗಿರುವಾಗ ಧರ್ಮವನ್ನು ಹೇಗೆ ತ್ಯಜಿಸಬಲ್ಲೆ ನೀನು ಚೆನ್ನಾಗಿ ಯೋಚಿಸಿ ನೋಡು ಸಮಸ್ತ ದೇವತೆಗಳು ಋಷಿಗಳು ಬ್ರಹ್ಮದೇವರು ಮತ್ತು ನಾನು ಹೀಗೆ ಎಲ್ಲರೂ ವಿಪರೀತವಾಗಿ ಏಕೆ ಹೇಳುವೆವು ನೀನು ಶಿವನನ್ನು ಅರಿತಿಲ್ಲ ಅವನು ನಿರ್ಗುಣನೂ ಸಗುಣನೂ ಆಗಿರುವನು ಕುರುಪಿಯೂ ಸುರೂಪಿಯೂ ಆಗಿರುವನು ಎಲ್ಲರ ಸೇವ್ಯನೂ ಸತ್ಪುರುಷರ ಆಶ್ರಯನೂ ಆಗಿರುವನು ಅವನೇ ಮೂಲ ಪ್ರಕೃತಿ ರೂಪಿ ದೇವಿ ಈಶ್ವರಿಯನ್ನು ನಿರ್ಮಾಣ ಮಾಡಿರುವನು ಹಾಗೂ ಆಕೆಯ ಪಕ್ಕದಲ್ಲಿ ಪುರುಷೋತ್ತಮನನ್ನು ನಿರ್ಮಾಣ ಮಾಡಿ ಕುಳ್ಳಿರಿಸಿದನು ಅವರಿಬ್ಬರಿಂದಲೇ ಸಗುಣ ರೂಪದಲ್ಲಿ ನನ್ನ ಹಾಗೂ ಬ್ರಹ್ಮನ ಉತ್ಪತ್ತಿಯಾಯಿತು ಮತ್ತೆ ಲೋಕಗಳ ಹಿತವನ್ನು ಮಾಡಲಿಕ್ಕಾಗಿ ಅವನು ಸ್ವಯಂ ರುದ್ರರೂಪದಿಂದ ಪ್ರಕಟನಾದನು ಅನಂತರ ವೇದಗಳು ದೇವತೆಗಳು ಹಾಗೂ ಏನೆಲ್ಲ ಕಂಡುಬರುತ್ತದೋ ಆ ಸ್ಥಾವರ ಜಂಗಮ ರೂಪವಾದ ಜಗತ್ತೆಲ್ಲವೂ ಭಗವಾನ್ ಶಂಕರನಿಂದಲೇ ಉತ್ಪನ್ನವಾಗಿದೆ ಅವನ ಸರಿಯಾದ ರೂಪವನ್ನು ಯಾರು ತಾನೇ ವರ್ಣಿಸಬಲ್ಲರು ಅಥವಾ ಅವನ ರೂಪವನ್ನು ಯಾರು ತಾನೇ ಬಲ್ಲರು ನನ್ನಿಂದ ಮತ್ತು ಬ್ರಹ್ಮನಿಂದಲೂ ಕೂಡ ಅವನ ಅಂತಪಾರವನ್ನು ತಿಳಿಯಲಾಗದಿದ್ದಾಗ ಬೇರೆಯವರು ಹೇಗೆ ತಾನೇ ತಿಳಿಯಬಲ್ಲರು ಬ್ರಹ್ಮನಿಂದ ಹಿಡಿದು ಕೀಟದವರಿಗೆ ಏನೆಲ್ಲ ಜಗತ್ತು ಕಂಡುಬರುವುದೋ ಅದೆಲ್ಲವೂ ಶಿವನ ರೂಪವೇ ಆಗಿದೆ ಎಂದು ತಿಳಿ ಇದರಲ್ಲಿ ಬೇರೆ ಯಾವ ವಿಚಾರವನ್ನೂ ಮಾಡಬಾರದು ಅವನೇ ತನ್ನ ಲೀಲೆಯಿಂದ ಇಂಥ ರೂಪದಿಂದ ಅವತರಿಸಿರುವನು ಮತ್ತು ಶಿವಿಯ ತಪಸ್ಸಿನ ಪ್ರಭಾವದಿಂದ ನಿನ್ನ ಬಾಗಿಲಿಗೆ ಬಂದಿರುವನು ಆದ್ದರಿಂದ ಹಿಮಾಚಲನ ಪತ್ನಿಯೇ ನೀನು ದುಃಖವನ್ನು ಬಿಟ್ಟು ಶಿವನನ್ನು ಭಜಿಸು ಇದರಿಂದ ನಿನಗೆ ಮಹದಾನಂದವು ಪ್ರಾಪ್ತವಾಗುವುದು ಮತ್ತು ನಿನ್ನ ಎಲ್ಲ ಕ್ಲೇಷಗಳು ಇಲ್ಲದಂತಾಗುವುದು ಬ್ರಹ್ಮದೇವರು ಹೇಳುತ್ತಾರೆ ನಾರದನೇ ಶ್ರೀ ವಿಷ್ಣುವು ಹೀಗೆ ಸಮಜಾಯಿಸಿದಾಗ ಮೇನಾಳ ಮನಸ್ಸು ಸ್ವಲ್ಪ ಕೋಮಲವಾಯಿತು ಆದರೆ ಶಿವನಿಗೆ ಕನ್ಯೆಯನ್ನು ಕೊಡದಿರುವ ಹಠವನ್ನು ಆಗಲೂ ಬಿಡಲಿಲ್ಲ ಶಿವನ ಮಾಯೆಯಿಂದ ಮೋಹಿತಳಾದ ಕಾರಣವೇ ಆಕೆಯು ಇಂಥ ದುರಾಗ್ರಹವನ್ನು ಹಿಡಿದಿದ್ದಳು ಆಗ ಮೇನಾಳು ಶಿವನ ಮಹತ್ವವನ್ನು ಸ್ವೀಕರಿಸಿದಳು ಸ್ವಲ್ಪ ಜ್ಞಾನ ಉಂಟಾದಾಗ ಅವಳು ಶ್ರೀಹರಿಯಲ್ಲಿ ಹೇಳಿದಳು ಭಗವಾನ್ ಶಿವನು ಸುಂದರ ರೂಪವನ್ನು ಧರಿಸಿದರೆ ಆಗ ನಾನು ನನ್ನ ಪುತ್ರಿಯನ್ನು ಅವನಿಗೆ ಕೊಡುವೆನು ಇಲ್ಲದಿದ್ದರೆ ಕೋಟಿ ಉಪಾಯ ಮಾಡಿದರೂ ಕೊಡಲಾರೆನು ಇದನ್ನು ನಾನು ಸತ್ಯವಾಗಿ ಹಾಗೂ ದೃಢತೆಯಿಂದ ಹೇಳುತ್ತಿದ್ದೇನೆ ಹೀಗೆ ಹೇಳಿ ದೃಢತೆಯಿಂದ ಉತ್ತಮ ವ್ರತವನ್ನು ಪಾಲಿಸುವ ಮೇನಾದೇವಿಯು ಶಿವನ ಇಚ್ಛೆಯಿಂದ ಪ್ರೇರಿತಳಾಗಿ ಸುಮ್ಮನಾದಳು ಎಲ್ಲರನ್ನೂ ಮೋಹದಲ್ಲಿ ಕೆಡಹುವ ಶಿವನ ಮಾಯೆಯು ಧನ್ಯವಾಗಿದೆ